ಇವಾಗ ಯಾಕೆ ಇರ್ತಿತ್ತೈತೆ?
ಅದು ಚೇಂಜ್ ಆಯ್ತು.
ಅದು ಚೇತಾದೆ, ಅದು ಯಾಕೆ ಇವತ್ತು?
ನನಗ್ ಗೊತ್ತಿಲ್ಲಪ್ಪ ಏನಕ್ಕೆ ಚೇಂಜ್ ಆಯ್ತು. ಕೇಳಿ ಮಿಷಿನ್ ಏನಕ್ಕೆ ಚೇಂಜ್ ಅದೆ ಅಂತ.
ಏ ಮಿಷಿನ್ ತರ.
ಏನಕ್ಕೆ ಚೇಂಜ್ ಅದೆ ಕೇಳ. ಮಿಷಿನ್ ಏನಕ್ಕೆ ಚೇಂಜ್ ಅದೆ? ಇಲ್ಲಿ ಕೇಳಿ ಇಲ್ಲಿ.
ಏ ಮಿಷಿನ್ ಏನಂತ ಇಲ್ಲ.
ಆಯ್ ಅನ್ನಲ್ಲಿ, ಆಯ್ ಅನ್ನು. ಅಲ್ಲಿ ನೋಡು, ಆಯ್ ಅನ್ನು.
ಚಿನ್ನಿ, ಹಿಂಗೆ ಹೇಳು.
ಹಾಯ್.
ಅದೇ ಯಾಕೆ ಇದು ಹೊತ್ತಿದೆ? ಅದು ಯಾವ ಮಾಡ್ತೈತ?
ಯಾವ್ದು ಓಡ್ತಿರೋದು ಇವಾಗ?
ಇವಾಗ ಇದು ತಾನೆ.
ಹೌದಾ?
ಆಯ್ತಯ್ಯ, ಈಗ ಹೋಯ್ತು.
ಇವಾಗ ಯಾವುದು?
ಅಯ್ಯೋ, ಅದು ಇವತ್ತು ಹೂವು ಆಗ್ತದೆ.
ಹ್ಞೂ.
ಅದನ್ನಾಗಿ ಅದನ್ನ ಇದು ನೋಡು.
ಹೂವು ಆಗ್ತೈತಾ?
ಅದು ಹೂವು ಮಾತಾಡೋದು ಅಷ್ಟಾಗಿ ಅದನ್ನ.
ಹ್ಞೂ. ಅದನ್ನು ಆಗ್ತೈತಾ? ಹ್ಞೂ, ಸೇಮ್ ಇದೇ ಥರ ಹಾಕೋದು ನೋಡು, ಈ ಥರ ಹಾಕುತ್ತೆ.
ಅದೇ ಇದು ನಾನು ಅದು ಏನ್ ಮಾತಾಡ್ತೋ ಅದು ತಗಿ ಫೋಟೋ.
ಹ್ಞೂ.
ಬಾ, ಮುಂದೆ ಬಾ.
ಹ್ಞೂ, ಬಂದೆ.
ಅದು ಏನ್ ಮಾಡ್ತದ ಅದು ತಗಿ ನನ್ನ ಫೋಟೋ.
ಹ್ಞೂ.
ಬಾಯ್ ಬಾ, ಏ ಬಾ ನೀವು.
ಏನು ಚಿನ್ನಿ, ಆಫ್ ಮಾಡು. ಏನು ಚಿನ್ನಿ?
ಇದು ಇವಾಗ ಕಿತ್ತೈತೆ.
ಹಾ.
ಹ್ಞೂ.
ಆಮೇಲೆ ಇವಾಗ ಇದಾಯ್ತು, ಆಮೇಲೆ ಇದಾಯ್ತು, ಇವೆಲ್ಲ ಆಗಿ ಇದಾಯ್ತು, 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 ಎಲ್ಲ ಆಯ್ತು.
ಹಾ. ಇದಾಯ್ತು, ಇದಾಯ್ತು, ಇದಾಯ್ತು.
ಎಲ್ಲ ಆಯ್ತು. ಮತ್ತೆ
ಕೇಳಿ ಮಿಷಿನ್ಗೆ ಏನಕ್ಕೆ ಇದಾಗಿಲ್ಲ ಅಂತ.
ಏನು ಏನು ಬಿ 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 ಬೇಗ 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 ಬೇಗ.
ಹ್ಞೂ. ಹೇಳ್ದಲ್ಲ ಚಿನ್ನಿ.
ಆ.
ಏನೋ ಹೇಳ್ದಲ್ಲ, ಹೇಳು.
ಇವಾಗ ಇದಾಯ್ತಯ್ಯ, ಇದಾಯ್ತು.
ಹ್ಞೂ, ಮುಟ್ಟಬಾರ್ದು.
ಇದಾಯ್ತ.
ಹ್ಞೂ.
ಇವಾಗ ಎಲ್ಲ ಇದಾಗೋಯ್ತು.
ಹ್ಞೂ.
ಮತ್ತೆ ಇದಾಗಿ ಹೋಗ್ತಾನೆ.
ಹ್ಞೂ.
ಇದಾಗ್ಬೇಕು.
ಮುಟ್ಬೇಡ.
ಇದಾಗ್ಬೇಕು ಅಷ್ಟೇ. ಮತ್ತೆ ಕೆಲಸ ಆಗೋಯ್ತು.
ಕೆಲಸ ಆಗೋಯ್ತು.
ಅಷ್ಟೇ.
ಅಷ್ಟೇ, ಸೂಪರ್.
ಊಟ ತಿಂದ್ಯಾ?
ಕೆಲಸ ಮಾಡೋದು, ಮೈ ಕಳೆಯೋದು ಅಷ್ಟೇ.
ಅಷ್ಟೇ. ಹ್ಞೂ, ಅಷ್ಟೇ. ಕೆಲಸ ಮಾಡೋದು, ಊಟ ತಿನ್ನೋದು, ಮಲ್ಕೊಳ್ಳೋದು ಅಷ್ಟೇ.
ಹಾಕುವ ಈ ಕೆಲಸ.
ಆಗೋಯ್ತು ಕೆಲಸ. ಇನ್ನೂ ಐತೆ ನೋಡು, ಇನ್ನೂ ಒಂದು ಕಲರ್ ಮಾಡಬೇಕಲ್ಲ ಅದು.
ಇನ್ನ ಎರಡು.
ಅದು ಗೊತ್ತಾಗ್ತದೆ ಬಾ.
ಫೋಟೋ ತೆಗಿಬೇಕಾ?
ಅದನ್ನ
ಹ್ಞೂ ಹ್ಞೂ
ಚೆನ್ನಾಗಿ
ಹ್ಞೂ ಚೆನ್ನಾಗಿ ಬರ್ತೈತೆ ನೋಡು.
ಚೆನ್ನಾಗಿ ಬರಬೇಕು.
ಹ್ಞೂ, ತೆಗ್ದಿದ್ದೀನಮ್ಮ. ಓಕೆ, ನಿಮ್ಮ ಅಪ್ಪ ಫೋನ್ಗೆ ಹಾಕ್ತೀನಿ ನೋಡ್ತೀಯಾ? ನಿಮ್ಮ ಅಪ್ಪ ಫೋನ್ಗೆ ಕಳಿಸ್ತೀನಿ.
ಅಯ್ಯದು ನಮ್ಮ ಮಮ್ಮಿ ಫೋನ್.
ನಿಮ್ಮ ಮಮ್ಮಿ ಫೋನ್ ಕಳಿಸ್ಬೇಕಾ? ಅಯ್ಯೋ, ಆಯಿತು.
ನಮ್ಮ ಪಪ್ಪ ಫೋನ್ ಈ ಹೊಸ ಮೊಬೈಲ್ ಅಲ್ವಾ?
ಹ್ಞೂ.
ಅದು ಬುಕ್ಕಾಗ್ತೀನಿ.
ಯಾಕೆ, ಏನು ಮಾಡ್ತೀಯಾ?
ಇನ್ನು ಇವತ್ತು ಬರ್ತದೆ. ಬೇಗ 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 ಬೇಗ.
ಏನ?
ಅತ್ತೆ ಅನ್ಕಂಡೆ, ಅತ್ತೆ ಅಂದೆ, ಅತ್ತೆ ಅಂದೆ, ನಿನ್ನ ಅತ್ತೆ ಅಂದೆ.
ಗಬ್ಬಿ ನೀನು.
ಹ್ಞೂ.
ಇನ್ನೂ ದೊಡ್ಡಾಯ್ತು.
ರಿಮೋಟ್ ಹೊಡ್ದೋಯ್ತಾ? ಮಾಮಾಗೆ ಹೇಳೋಗು, ಮಾಮಾಗೆ ಹೇಳೋಗು,
ಗೊತ್ತಾಗ್ತ.
ದೊಡ್ಡ ಮಾಮ.
ಹೊಸ ರಿಮೋಟ್ ತಗೊಂಬ ಅಂತ ಹೇಳು.
ಆಗುತ್ತೆ.
ಇನ್ನೂ ಐತೆ ಚಿನ್ನಿ, ಇನ್ನೂ ಒಂದು ಕಲರು.
ಹಾಕತ್ತದೆ.
ಹ್ಞೂ, ಫೋಟೋ ತೆಗಿಬೇಕಾ? ಹ್ಞೂ, ಓಕೆ. ಹಾಂ, ತೆಗೆದೆ.
ಆಯ್ತು, ಇದು ಕಲರ್ಸ್ ಮಾಡಬೇಕು.
ಹ್ಞೂ.
ಇವಾಗ ನೋಡು, ಅಲ್ಲಿ ನೋಡು, ಅಲ್ಲಿ ಇವಾಗ ಅದಾಗ್ತೈತೆ
ಇವಾಗ ನೋಡು, ಇದೇ.
ನೋಡಿ. ಇದಾಗ್ತಾ ಇದ್ದಿತ್ತಾನೆ, ಇದಾಗ್ತಾ ಇದ್ದಿತ್ತಾನೆ, ಇದಾಗ್ತೈತ್ ನೋಡು.
ಇವಾಗ ಇವೆಲ್ಲ ಆಗೋಯ್ತಯ್ಯ. ಇವಾಗ ಇವೆಲ್ಲ ಆಗೋಗ್ಬೇಕು.
ಹೌದಾ?
ಇನ್ನೊಂದು ಮಾಡ್ಬೇಕು. ಏನ್ ಮಾಡ್ಬೇಕು? ಇನ್ನೊಂದು ಕೆಲಸ ಐತೆ.
ಏನು ಕೆಲಸ?
ಇದು ಇನ್ನ ಇದೆ, ಈ ತರ ಮಾಡಬೇಕು.
ಹ್ಞೂ, ಆ ಥರ ಮಾಡಬೇಕು.
ನೋಡಿ, ಈ ಪಕ್ಕ ಇನ್ನೊಂದು ಮಾಡ್ಬೇಕು.
ಹ್ಞೂ, ಈ ಥರ ಮಾಡಬೇಕು.
ಏಯ್, ಆ ಥರ ಮಾಡೋದು. ಹಂಗ ಯಾರು ಕೊಡಿ.
ನೀವು ಬೇಡ ಬೇಡ, ನಾನು ತೆಗಿತೀನಿ. ಹ್ಞೂ, ಹಂಗೆ ತೆಗಿತಾ ಇರೋದು ನಾನು.
ಹಂಗ ಕೊಡಿ.
ನಾನು ತೆಗಿತಾ ಇದ್ದೀನಿ ಚಿನ್ನಿ.
ನೋಡು.
ಹ್ಞೂ ಹ್ಞೂ ಬಂತಾ? ಹಂಗೆ ಹಂಗೆ ಹಂಗೆ. Okay okay, done.
ಬೇಡ ಬಿಡು. ಸೂಪರ್.
ಏನ ಏನಂದಿದ್ದ?
ಚೆನ್ನಾಗಿ ಬಂದೈತೆ ಇದು, ಚೆನ್ನಾಗಿ.
ಏನ್ ಮಾಡ್ಬೇಕು ಅದಕ್ಕೆ?
ಅದು ಚೆನ್ನಾಗಿ ಬಂದೈತೆ ಅಂತ.
ಅದಕ್ಕೇನ್ ಮಾಡ್ಬೇಕು?
ಅಯ್ಯತ್ತ.
ವಾವ್ ಸೂಪರ್ ಅಂತ ಇರೋದವಳು. ಏನು ಮಾಡಬೇಕು ಅಂದರೆ
ಫೋಟೋ ಹಿಡಿಯಲ್ಲ ಅದಕ್ಕೆ.
ಮತ್ತೆ ಇನ್ನು ಇವಾಗ ಮತ್ತೆ ಇನ್ನೊಂದು ಚೆನ್ನಾಗೈತೆ.
ಮುಟ್ಬಾರ್ದು.
ಬರ್ತೈತಿರು ಇವಾಗ ನಿನ್ನ ಹತ್ರ. ನೀನು ಹಿಂದಕ್ಕೆ ಬರುತ್ತಿರು.
ಮನೆ ನಾನು ಕೈ ಎತ್ತಿರ್ತೀನಿ.
ನೋಡು, ನಿನ್ ಕೈ ಎತ್ತಿದ್ದಕ್ಕೆ ಆಫ್ ಆಗೋಯ್ತು.
ಹ್ಞೂ ಅಮ್ಮ, ಏನಾಯ್ತು ಅದಕ್ಕೆ?
ಅಯ್ಯೋ, ಏನೋ
ಯಾಕೋ ಆಫ್ ಆಗೋಯ್ತು? ಏನಾಯ್ತು ಅದಕ್ಕೆ?
ಏನ್ ಮಾಡ್ದೆ ನೀನು?
ಏನು ಮಾಡಿದೆ ನೀನು? ಏನೋ ಮಾಡಿದೆ? ಏನಾಯ್ತು ಹೇಳು? ದಾರ ಖಾಲಿ ಆಯಿತು.
ದಾರಕಾಯಿ ಆಯ್ತು ಅದಕ್ಕೆ.
ಹ್ಞೂ
ಏ ಇಲ್ಲ, ಅಯ್ಯೋ ಏನ್ ಮಾಡೋದು? ಏನೇನೋ ಮಾಡ್ಬಿಟ್ಟೆ.
ದಾರಕಾಯಿ ಆಯ್ತು, ಸುಮ್ಮನೆ ದಾರಕಾಯಿ ಆಯಿತು.
ಹ್ಞೂ
ಕರೆಂಟ್ ಹೋಯ್ತಂತೆ, ಕರೆಂಟ್.
ಕರೆಂಟ್ ಹೋದರೆ ಎಲ್ಲ ಲೈಟೆಲ್ಲ ಆಫ್ ಆಗುತ್ತಲ್ಲ.
ಅಲ್ಲ.
ಹಾಂ, ಕರೆಂಟ್ ಅಂತೆ, ಕರೆಂಟ್ ಹೋಗ್ಬೇಕಂತೆ, ಕರೆಂಟ್.
ಹ್ಞೂ
ಹೇ ಅತ್ತೆ, ಮುಟ್ಟೈತೆ ಅದನ್ನ.
ಬಿ
ಹ್ಞೂ ಅದು ಮಾಮ ಆಗ್ತೈತಿರು.
ಅದು ಅದು ಸಾಕು ಕುಡಿತಿದೆ.
ಶಾಕ್ ಹೊಡಿಯಲ್ಲ.
ನೋಡತ್ತ, ಚಿಕ್ಕೋಡ್ ಮುಟ್ಬಾರ್ದು ಇದು.
ಹ್ಞೂ
ಹಿಂದೆ
ಇದು ಚಿಕ್ಕೋಡ್ ಮುಟ್ಟೋದು, ಇದು ಅತ್ತೆ ಮುಟ್ಟೋದು.
ಹಿಂದೆ.
ಇವಾಗ ನನ್ನ ಕೈ ಇತ್ತಿತ್ತು.
ಯಾವ್ದು?
ಆಗೋಯ್ತು. ನನ್ನ ಕೈ ಎತ್ತಿದೆ, ಆಗೋಯ್ತು. ಸುಮ್ಮನೆ ಆಗೋಯ್ತು.
ಸರಿ ನಡಿ, ಮಲ್ಕೊಳ್ಳೋಣ.
ಏನು ಮಾಡಕ್ಕೆ?
11:30.
ಅದು ಮಾಮ ಆಗ್ತೈತೆ ನಡಿ, ಮಲ್ಕೊಳ್ಳೋಣ ನಾವು. ಟೈಮ್ ಆಯ್ತು ನೋಡು, 12 ಗಂಟೆ.
ಅತ್ತೆ ಮಾಡೋ ಕೆಲಸ ನೀನೇ ಮಾಡೋದು.
ಹಾ ಅನ್ನ ನೀನೇ ಮಾಡಿ ಇವಾಗ.
ಹ್ಞೂ, ನಾನೇ ಮಾಡೋದು. ನೋಡಿದ್ರ ಹಂಗೆ ಅತ್ತೆ ಮಾಡೋದು ಕೆಲಸ ಅಂತವಳೆ. ನೀನು ಮಾಡು, ನಾನು ಮಾಡಲ್ಲ.
ಅಮ್ಮ ಚಿಕ್ಕೋಳು.
ಚಿಕ್ಕವಳಾದ್ರೇನು ಕೆಲಸ ಮಾಡಬಾರ್ದಾ?
ಇವಾಗ
ಹ್ಞೂ, ಹತ್ತು ಬರ್ದು. ನೋ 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 ನೋ, ಹತ್ತಬಾರ್ದು, ಬೇಡ.
ಅದು ಬಿಟ್ಟು.
ಓಕೆ, ನೀನು ಚಿಕ್ಕವಳೇನಮ್ಮ, ಚಿಕ್ಕವಳು ಮಾಡಬಾರ್ದು.
ಆಹಾ, ಅಯ್ಯೋ, ಕಾಯ್ತೆ ಇದೊಂದು ಕಾಯ್ತೆ ಹಿಂಗೆ ಹಾಕ್ತೀನಿ, ಇಕ್ತೀನಿ, ಆಮೇಲೆ ಹಿಂಗೆ.
ಹ್ಞೂ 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 ಓಕೆ ಓಕೆ.
ತಿನ್ನಿ ಆಮೇಲೆ ದೊಡ್ಡ ತಿನ್ನೋ
ಹ್ಞೂ ಹ್ಞೂ ಬೇಡ ಬೇಡ, ಇವಾಗ ಹತ್ತಿದ್ರೆ ಅದು ಹಿಡ್ಕೊಂತೈತೆ ಕರೆಂಟು.
ಅಪ್ಪಡ ಸಾಕು.
ಹ್ಞೂ
ಅಫಡ.
ಇರು, ಇನ್ನು ಆಗೋಗಿತ್ತು,
ಅಫಡ.
ಸ್ವಲ್ಪ ಐತೆ.
ಅಫಡ. ಟೈಮ್ ಆಯ್ತು, ಮಾಡ್ಕೊಳ್ಳೋಣ.
ಟೈಮ್ ಆಯ್ತು, ಮಲ್ಕೊಳ್ಳೋಣ.
ಅಫಡ.
ಅದು ಬೇಡ ಹಂಗಾದ್ರೆ, ಆಗ್ಬಾರ್ದು ಅದು ಇವಾಗ.
ಕೊಡಿ ಹಂಗಾಯ ಕೊಡಿ ನೋಡ್ತೀನಿ.
ಯಾಕೆ?
ಯಾಕೆ? ಹ್ಞೂ, ನೀನು ಮಾತ್ರ ಇರಬೇಕು.
ನೋಡಿ.
ಹ್ಞೂ, ಹೋಗ್ತೀನಿ, ಇಲ್ಲೇ ಇರ್ತೀನಿ. ಹ್ಞೂ ಹ್ಞೂ ಆಯ್ತು.
ಕೆಲಸ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ, ಮಾಡಮ್ಮ.
ದೂರ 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 ಇಂದ ನೋಡ್ಬೇಕು.
ಹ್ಞೂ, ಆಯ್ತಮ್ಮ. ಹ್ಞೂ ಹ್ಞೂ, ಆಯ್ತು.
ಕೆಲಸ ಮಾಡ್ತಾ ಇದ್ದೀನಿ. ಕೆಲಸ.
ಕೆಲಸ ಮಾಡಮ್ಮ.
ನೋಡ, ಅಷ್ಟು ಬೇಗ ಚೇಂಜ್ ಆಗೋದು.
ಓ, ಆಗೋಯ್ತು.
ಬಾಯ್, ಗುಡ್ ನೈಟ್ ಎಲ್ಲರಿಗೂ. Good night, sweet dreams, bye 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 bye.
ದೂರ ಹೋಗು.
ಹ್ಞೂ, ಸಾಕ್ಬಿಡು
ಬಡ್ಬಾಜಿ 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 ಸೋನುಜಿ, ಏನು ದೂರ ನೋಡು.
ಸಾಕ್ಬಿಡು.
ಹ್ಞೂ ಹ್ಞೂ, ಆಯ್ತು ಆಯ್ತು, ಸುಮ್ಮನೆ ಇರು ಯಮ್ಮ, ತಲೆಬೇಡ.
ನಾನು ದೂರ ಇಲ್ಲ,
ತಲೆ ಬಿಡ್ತಲೆ.
ಹ್ಞೂ,
ನಾವು ಇದು ಮಾಡ್ತಿದ್ದೀವಿ.
ಏನು ಮಾಡ್ತೀಯ?
ಹ್ಞೂ, ಅಷ್ಟೇ, ಆಫ್ ಆಯಿತು, ನಡಿ ಮಲ್ಕೋ, ಟೈಮ್ ಆಯಿತು.
ಆಹಾ, ನಾವು ನಾನು ಕೆಲಸ ಮಾಡ್ತಾ ಇದ್ದೀನಿ ಅಷ್ಟೇ.
ಏನು ಕೆಲಸ ಆಯಿತು ಅಷ್ಟೇ, ಆಫ್ ಮಾಡಾಯಿತು. ಇನ್ನೇನು ಕೆಲಸ?
ಆಯಿತು, ಮಾಡಿತ್ತು.
ಮತ್ತೆ ಯಾಕೆ ಇದೊಂದು ಇದ್ದಿದ್ದು?
ಅದಾಗೋಯ್ತಲ್ಲ, ಎರಡು ಎರಡು ಅಷ್ಟೇ ಹಾಕೋದು,
ಮತ್ತೆ ಇದೊಂದು.
ಅಲ್ಲೊಂದು ಬೇಕಲ್ಲ ಅವನು.
ಅಲ್ಲೊಂದೆಲ್ಲ ಹಾಕಲ್ಲ.
ಹ್ಞೂ, ನಂಗೆ ಬೇಕು ಇಷ್ಟ.
ನಿಮ್ಮ ಅಪ್ಪ ಹತ್ರ ಒಂದು ಸೀರೆ ಇಸ್ಕೊಡು, ಹಾಕ್ಕೊಡ್ತೀನಿ ಈ ಥರ.
ಹೇಳ್ತಾರೆ ಇದೇ ಸೀರೆ.
ಅದೇ ಸೀರೆ ನಿಮ್ಮ ಅಪ್ಪ ಕೊಡ್ಸಿರೋದು ಅದು? ಓಹೋ, ಯಾರೋ ಕೊಟ್ಟಿರೋದು ಹೊಲಿಯೋದಕ್ಕದು, ಕಸ್ಟಮರ್ದು, ನಿಮ್ಮ ಪಪ್ಪ ಕೊಟ್ಟಿರೋದಲ್ಲ ಅಲ್ಲಿ. ಹೋ ಹೋ ಹೋ, ನಿಮ್ಮ ಪಪ್ಪಗೆ ಹೇಳು ಹೊಸ ಸೀರೆ ಇಸ್ಕೊಡು, ನಾನು ಈ ಥರ ಹಾಕ್ಕೊಡ್ತೀನಿ.
ಹ್ಞೂ. ಇದೇ ನಮ್ಮ ಅಜ್ಜಿದು.
ನಿಮ್ಮ ಅಜ್ಜಿಗೆ ಹಾಕ್ಕೊಡ್ಲಾ?
ಹ್ಞೂ.
ಈ ಥರ ಕಾಸು ಇಸ್ಕೊಡ್ತೀಯಾ?
ನಮ್ಮ ಅಜ್ಜಿ ಹತ್ರ ಇಲ್ಲ, ನೀನು ಹಂಗೆ ಹಾಕ್ಕೊಡು ಅವನು. ಹೇಳು, ನಮ್ಮ ಅಜ್ಜಿ ಹತ್ರ ಇಲ್ಲ, ಕೆಲ್ಸಕ್ಕೆ ಹೋಗಲ್ಲ.
ನಾನು ಕಾಸು ಕೊಡಲ್ಲ ಚಿನ್ನಿ, ನಾನು ಹಾಕ್ಕೊಡ್ತೀನಿ. ಕೆಲಸ ಮಾಡಿದ್ಮೇಲೆ ಕಾಸು ಕೊಡ್ಬೇಕು ತಾನೆ?
ನಮ್ಮ ಅಜ್ಜಿ ಹತ್ರ ಇಲ್ಲಲ್ಲ, ಏನು ಮಾಡೋದು ಅವನು?
ನಮ್ಮ ಪಪ್ಪ ಹತ್ರ ಇಸ್ಕೊಡ್ತೀನಿ ಅಂತೇಳು.
ನಮ್ಮ ಪಪ್ಪ ಮನೆ ಕಟ್ತೈತಲ್ಲ ಅವನು.
ಮನೆ ಕಟ್ಟಿದ್ರೆ ಏನು ಕಾಸು ಇರುತ್ತಲ್ಲ,
ಹೇಳು, ಹಂಗಂತ ಹೇಳ, ಮನೆ ಕಟ್ತೈತೆ ಅತ್ತೆ.
ಇನ್ನೊಂದೈತೆ ನಮ್ಮಪ್ಪ.
ಕಾಸು ಐತಲ್ಲ ಚಿನ್ನಿ ನಿಮ್ಮ ಅಪ್ಪ ಹತ್ರ.
ನಮ್ಮಪ್ಪ ದುಡ್ಡು ಓದ್ತಾ ತಗೊಂಬರ್ತಾ
ಹ್ಞೂ ಹ್ಞೂ, ಜಾಸ್ತಿ ಕಾಸು ಐತೆ ನಿಮ್ಮಪ್ಪ ಹತ್ರ ತಾನೇ? ನಮ್ಮ ಅಜ್ಜಿಗೆ ಗೊತ್ತಿಲ್ಲ.
ಇದೇ ನಿಂದೈತೆ.
ನಮ್ಮ ಮನೆ ಕಟ್ತಾ ಇದ್ವಿ, ಪಪ್ಪ ಡ್ಯೂಟಿಗೆ ಹೋಗಿ ತಂದಿರೋದು, ಮನೆ ಕಟ್ಟಕ್ಕೆ ಸಾಕಾಗಲ್ಲ ಅನ್ನು.
ಒಂದಿಸ್ಕೋಬೇಕು, ಒಂದು ನಿನ್ನ ಕಾಸು
ಏನು?
ಒಂದೇ ಒಂದು.
ಒಂದಿಸ್ಕೋಬೇಕು.
ಹ್ಞೂ ಆಯಿತು, ಒಂದೇ ಇಸ್ಕೊತೀನಿ. ಒಂದು ಈಸ್ಕೊಡ್ತೀಯಾ?
ನಿಮ್ಮ ಮನೆಗೆ ಬಾ.
ಹ್ಞೂ
ಅವು ನಮ್ಮಪ್ಪ ದೂರದಿಂದ ಬರ್ತೈತೆ, ಅವಾಗ ಒಂದೇ ಕಾಸು ಇಸ್ಕೋ.
ಹ್ಞೂ, ನೀನು ಹೇಳು ನಿಮ್ಮಪ್ಪಗೆ ಅತ್ತೆ ಕಾಸು ಕೊಡು ಅಂತ.
ನೆನೆಸ್ಕೊಬೇಕು.
ಹ್ಞೂ, ನೀನು ಹೇಳಬೇಕು, ನೀನು ಹೇಳ್ಬೇಕು ಅತ್ತೆ ಕಾಸು ಕೊಡು ಅಂತ.
ಹ್ಞೂ, ನೀನೇ ಕೊಡಿಸ್ಬೇಕು. ಕೊಡಿಸ್ತೀನಿ ಅಂತೇಳು.
ಹೇಳ್ತೀಯಾ?
ಹಾಯ್ ಗೌತಮಮ್ಮ, ಎಷ್ಟೊತ್ತು ಬರ್ತದೆ ನೋಡ.
ಆಫ್ ಮಾಡ್ತೈತೆ ಬಿಡು. ಏನೋ ಅದು.
ಮಲ್ಕೊಳ್ಳೋಣ ಬರ್ರಿ ಸಾಕು. ಹಾಂ, ಯಾಕೆ?
ನಮ್ಮ ಅತ್ತೆ ಏನೋ ಮಾತಾಡಲಿ.
ಏನು ಮಾಡ್ತಾಳೆ?
ನಾನೇನು ಮಾಡಲ್ಲ ನಡಿ, ಇವಾಗ ಮಲ್ಕೊಳ್ಳೋಣ, ಟೈಮ್ ಆಯಿತು.
ಮತ್ತೆ ಯಾಕೆ ಮೊಬೈಲ್ ಹಂಗೆ ಇಟ್ಕೊಂಡಿದ್ದೆ?
ಮೊಬೈಲ್ ಸುಮ್ಮನೆ ಇಟ್ಕೊಂಡಿದ್ದೀನಿ.
ಆಫ್ ಮಾಡಿಬಿಟ್ಟು ನಡಿ ಮಲ್ಕ ಅನ್ನು.
ಅಫ ಬಿಟ್ಟು ನೋಡಿ
ನಡಿ ನಿನ್ನ ರೂಮ್ಗೆ, ನಾನು ಹೋಗ್ತೀನಿ.
ನೀನು. ಅಯ್ಯೋ ಬೇಡ, ಅಯ್ಯೋ.
ಆಯಿತು
ನನ್ನ ಜೊತೆನೇ ಮಲ್ಕೋಬೇಕು.
ಆಯ್ತು ನಡಿ.
ಗೌತಮಮ್ಮ ಎದ್ದು ಎದ್ದು ಹೋಗ್ತಾನೆ.
ಯಾಕೆ ಎದ್ದು ಎದ್ದು ಹೋಗ್ತಾನೆ?
ಯಾಕ ಅಂತೇಳು.
ಅದಕ್ಕೆ ನೀನೇ ಬೇಕು.
ಹ್ಞೂ ಆಯ್ತು ನಡಿ.
ನಾ ಏ ಮಲ್ಕೊಳ್ಳೋದು ನಾವು.
ಓಕೆ.
ನೀನು ನಾನು ಏ ಮಲ್ಕೊಳ್ಳೋದು.
ನಾವು ಇರೋಣ ಅಮ್ಮ, ನಮ್ಮೂರ್ಗೆ ಹೋಗೋಣ.
ಹ್ಞೂ ಆಯ್ತು ಮಲ್ಕೋ.
ಹಾಂ
ಇಲ್ಲೇ ಇರೋಣ, ಹೋಗೋಣ ನಮ್ಮೂರಿಗೆ.
ಹಾಂ,
ಇಲ್ಲೇ ಇರೋಣ ಅತ್ತೆ ಮನೇಲಿ, ನಮ್ಮೂರ್ನ ಹೋಗೋಣ.
ನಾ ಅತ್ತೆ.
ಇಲ್ಲೇ ಇರೋಣ.
ಹ್ಞೂ.
ಐ ಖುಷಿ, ಸ್ಕೂಲ್ಗೆ ಹೋಗಕ್ಕಿಲ್ಲ ಏನೂ ಇಲ್ಲ, ಆರಾಮಾಗಿರೋಣ ಅಂತ.
ಹೆಜ್ಜೆ ನನಗೆ ಅದಕ್ಕೆ ಅತ್ತೆ ಐತಿ ನಾನು.
ಹಾಂ, ಯಾಕೆ
ಫ್ರೀ ಅಜ್ಜ.
ಸ್ಕೂಲ್ ರಜನಾ?
ಅದಕ್ಕೆ ಅತ್ತೆ ಕೂಡ ಐತಿ ನಾನು.
ನೋಡ್ದೆ ಹಂಗೆ ಅತ್ತೆ ಊರಲ್ಲಿ ಇರ್ತಾಳಂತೆ.
ನಮ್ಮೂರಲ್ಲಿ ಹೋಗ್ತೀಯ ಸ್ಕೂಲ್ಗೆ?
ಓದ್ತೀಯ ಅತ್ತೆ ಊರಲ್ಲಿ?
ಹ್ಞೂ.
ಕಳಿಸ್ಲಾ?
ನಮ್ಮ ಮನೆ ಹಿಂದೆನೇ ಐತೆ ಸ್ಕೂಲು ಅಲ್ಲಿ.
ನಾನು ಇಲ್ಲೇ ಇದ್ದು ಕಳಿಸ್ಲಾ?
ನಾನು ವಿದ್ಯಾದಾನಂಗೆ ಹೋಗೋದು.
ವಿದ್ಯಾದಾನ್ಗೆ ಹೋಗ್ತೀಯಾ?
ವಿದ್ಯೋಧನ.
ಬಾ
ಅದು ಮೋರಿಯ.
ಇಲ್ಲಿ
ಏನೇನು ಹೇಳ ಬರುತ್ತೆ ಹೇಳು ಅಂತೇಳಮ್ಮ. ಏನೇನು ಬರುತ್ತೆ ಹೇಳು ಚಿನ್ನಿ. ಸ್ಕೂಲಲ್ಲಿ ಹೋಗಿ ಏನೇನು
ಏನೇನು ಹೇಳ್ಕೊಟ್ಟಿದ್ದಾರಮ್ಮ?
ಹಾಂ, ABCD.
ಹೇಳ್ಕೊಡ್ತಾರೆ ಹೇಳು. ABCD ಎಷ್ಟು ಗಂಟೆ ಬರುತ್ತಾ?
ನಮ್ಮ ಮ್ಯಾಮ್ ಏನು ಕೊಟ್ಟರು? ನಮ್ಮ ಮ್ಯಾಮ್ ಹೆಸರು ಏನಂದ್ರೆ ಆಸಿನಿ, ಆಸಿನಿ, ಆಸಿನಿ ಮ್ಯಾಮ್.
ಹಾಸಿನಿ. ಹಾಂ ಹಾಂ.
ನಮ್ಮ ಮ್ಯಾಮು ಆಸಿನಿ ಮ್ಯಾಮು ಏನು ಕೊಡ್ತಾರಂತೆ, ನಮ್ಮ ಮ್ಯಾಮ್ ಹೆಸರು ಆಸಿನಿ ಮ್ಯಾಮ್.
ಹ್ಞೂ ಹ್ಞೂ.
ಏನೇನು ಹೇಳ್ಕೊಡ್ತಾರೆ ಹೇಳು.
ABCD ಅದು 1 2 3 1 2 3 ಎಲ್ಲ ಹೇಳ್ಕೊಡ್ತಾರೆ.
ಹೇಳಿ, ABCD ಎಲ್ಲರಿಗೂ ಬರುತ್ತೆ. ಹಾಂ ಹೇಳು.
ABCDEFGHIJK
ಅಷ್ಟೇನಮ್ಮ?
ಹ್ಞೂ
A M N O P Q R S T W X Y N Z.
ಹ್ಞೂ
ಎಷ್ಟು ಬೇಗ ಹೇಳ್ಬಿಟ್ರಿ ನೋಡ್ದ.
ಹ್ಞೂ, ನೆಕ್ಸ್ಟ್ 1 2 3.
1 2 3 ಹೇಳು.
ನಮ್ಮ ಮ್ಯಾಮು ಅದೇ ಹೇಳ್ಕೊಡೋದೆ.
ಹೇಳು.
ಅಮ್ಮ ಕಿತ್ತಾಕ್ತ.
1 2 3 ಹೇಳ.
ಅಯ್ಯೋ, ಕಿತ್ತಾಕ್ಬಿಟ್ಟಲ್ಲ ಚಿನ್ನಿ, ಏನು ಮಾಡೋದು ಇವನ್ನ?
1 2 3 ಹೇಳು.
ಹಾಂ
ಹಂಗೆ ಎಲ್ಲ ಬಾಸ್ಕೊಂಬಡ ಇನ್ನ.
ಹಾಂ
ಬರ್ಸ್ಕೊಂಬೇಡ.
ಬಸ್ಕೊಂಬಡ ಇನ್ನ ನಾಳೆಯಿಂದ ಎಕ್ಕೊಂಡು ಆಚೆ ಬಿಸಾಕೊಂಬ ಅಂಬಾಚೆ ಬಿಸಾಕ್.
ಹ್ಞೂ
ಆಮೇಲೆ ನೋಸ್ಕೊಂಡು ತಿಂದಾಕ್ತೈತೆ.
ಹ್ಞೂ
ಹೊಟ್ಟೆ ದೊಡ್ಡ ಆಮೇಲೆ ಗೊತ್ತೆ ಮಾಮ ಆಗುತ್ತಾನೆ.
ಹ್ಞೂ.
ಅಮ್ಮ
ಅಯ್ಯೋ, ಏನಮ್ಮ ಮಾಡೋದು?
ಕಿತ್ತಾಕ್ತಾನೆ.
ಸತ್ತನೆ.
ಯಾಕ ಆಚೆ ಹೋಗು,
ಹೋಗು ಆಚೆ.
ಕಳ್ಸು.
ಏಯ್ ಹೋಗ, ನಮ್ಮನೆ ಇದು. ಹಾಂ,
ಅತ್ತೆ ಕಳ್ಸು.
ಇವಾಗ ಆಚೆ ಯಾಕೋ ಕಿತ್ತಾಕಿದ್ ನೀನು? ನಾನು ಹೇಳಿದ್ನೇನೋ ಕಿತ್ತಾಕು ಅಂದ್ಬಿಟ್ಟು? ಹಾಂ, ಏನು ಮಾಡೋದು ಇವಾಗ ನೋಡು, ಕಿತ್ತಾಕ್ಬಿಟ್ಟ.
ನೋಡು ಇವಾಗ.
ಅಲ್ಲೂ ಕಿತ್ತಾಕ್ಬೇಕಾ?
ಅಮ್ಮ ಬೇಡ.
ಕಿತ್ತಾಕ್ತೀನಿ. ಕೈ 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 ನಿನ್ ಕೈ.
ನೋಡು ಮನೆ, ಬೇಡ ಮನೆ, ಹತ್ತಬಾರ್ದು
ಏಯ್
ಹತ್ತಬಾರ್ದಮ್ಮ.
ಮನೆ, ಹತ್ತಬಾರ್ದು ಮನೆ.
ಈ ಮಿಷಿನ್ ಅದು ಹತ್ತಬಾರ್ದು, ಕಿತ್ತೋಗುತ್ತೆ.
ನೋಡು
ಅಯ್ಯೋ,
ಕಿತ್ತಾಕ್ತ.
ಬೇರೆದು ಹಾಕ್ತಾನಂತಿರು.
ಬೇರೆದು ಹಾಕಲ್ಲ, ಹೋಗಿ ಮಲ್ಕೊಳ್ಳೋದು ಇವಾಗ.
ನೀನು ತೆಗಿತೀಯಾ? ತೆಗಿ.
ಓಹೋ, ತೆಗಿ.
ಕಚ್ಚಿ ನಾನು
ಹಿಂಗೆ ಗಟ್ಟಿ ಐತೆ.
ಹ್ಞೂ
ನೀನು ಈ ತೆಗಿ, ನಾನು ಈ ತೆಗಿ.
ಹಾಂ,
ಹ್ಞೂ.
ತೆಗಿ.
ಅಯ್ಯೋ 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 ಅಯ್ಯೋ.
ತೆಗಿಯೋ.
ಹ್ಞೂ,
ತೆಗಿಯೋ ಅನ್ಬಾರ್ದು, ಮಾಮ ಅನ್ಬೇಕು.
ಬಿಡು.
ನಿಧಾನಕ್ಕೆ ಕಿತ್ಕೊ.
ತೆಗಿ ಮಾಮ ಅನ್ಬೇಕು.
ಅಷ್ಟೇ. ಕ್ಲೀನ್ ಆಗುತ್ತೆ ನಮ್ದು.
ಹ್ಞೂ, ಕ್ಲೀನ್ ಆಗಿಬಿಡ್ತು.
ನಮ್ದು ಕ್ಲೀನ್ ಆಗುತ್ತೆ ಕ್ಲೀನ್ ಕ್ಲೀನ್.
ಹ್ಞೂ ಹ್ಞೂ, ಕ್ಲೀನ್ ಆಗೋಯ್ತಾ?
ಇದು ಪೇಪರ್.
ಪೇಪರಲ್ಲಿ ಒರೆಸ್ದಾ?
ಖಾಲಿ ಖಾಲಿ.
ಹಾಡು ಹೇಳ, ಟಿಂಕಲ್ ಟಿಂಕಲ್ ಏನು ಹೇಳ್ತೀಯಲ್ಲ, ಹೇಳು ಮನೆ.
ಹಾಂ, ಅಮ್ಮ ನಮ್ಮ ಮ್ಯಾಮ್
ಟಿಂಕಲ್ ಟ್ವಿಂಕಲ್.
ಹೇಳು, ನೀನು ಹೇಳು.
ಹೇಳ್ಕೊಡೋದು. ನೀನು ನಿಮ್ಮ ಮ್ಯಾಮ್ ಹೇಳ್ಕೊಡೋದು.
ಹಾಂ, ನೀನು ಹೇಳು.
ಹ್ಞೂ, ನೀನು ನಿಮ್ಮ ಮ್ಯಾಮ್ ಹೇಳ್ಕೊಡೋದು ಹೇಳೋ.
ಹ್ಞೂ, ನೀನು ಹೇಳಮ್ಮ.
ಮ್ಯಾಮ್ ಎಲ್ಲ ಎಲ್ಲಿ ಕೊಡ್ತಾರೆ
ನೀನು ಹೇಳಮ್ಮ.
ನೀನು ಹೇಳು ಮನೆ.
ಮನೆಯಲ್ಲಿ?
ನಮ್ಮ ಮ್ಯಾಮು ನಾನು, ನೀನು ನಮ್ಮ ಅಜ್ಜಿ ಕಡೆ ಇರ್ತೀನಿ,
ಹ್ಞೂ ಹ್ಞೂ, ನೀನು ಅಜ್ಜಿ ಕಡೆ ಬರು.
ಹ್ಞೂ.
ಹಾಂ, ನೀನು ಹೇಳ.
ನಾನು ಅತ್ತೆ ಕಡೆ ಇರ್ತೀನಿ.
ಹಾಂ, ಆಯಿತು.
ನಾನು ನಮ್ಮ ಮ್ಯಾಮು
ಏನೇನು ಹೇಳ್ಕೊಡ್ತೈತಿ ಹೇಳು.
1 2 3 ಆಮೇಲೆ
ಹೇಳು. ಟಿಂಕಲ್ ಟಿಂಕಲ್ ಹೇಳು.
ಟಿಂಕಾಯ್ ಟಿಂಕಾಯೋ, ಆಮೇಲೆ ಜಾನಿ ಜಾನಿ ಹೇಳ್ಕೊತಾರೆ.
ಹ್ಞೂ ಹ್ಞೂ, ಹೇಳು. ಜಾನಿ ಜಾನಿ ಹೇಳು.
ಅಯ್ಯ ABCD ಹೇಳ್ಕೊತಾರೆ.
ಹ್ಞೂ, ಇವಾಗ ಹೇಳು.
ಜಾನಿ ಜಾನಿ ABCD. ನಾನು ಅತ್ತೆ ಅದನ್ನು
ಹೇಳು ನಿಮ್ಮ ಅತ್ತೆಗೆ.
ನೋಡಿ.
ಏ, ನಾವೆಲ್ಲ ಟಿವಿ ನೋಡಲ್ಲ, TV ನೋಡ್ತೀವಿ.
A B C D E F G H I N L M N O P Q R S T W X Y Z.
ಅಷ್ಟೇನಾ?
ಇನ್ನೊಂದು ಐಕೊಡೋರೆ.
ಹೇಳು ಇನ್ನೊಂದು.
Johnny Johnny.
ಹೇಳು.
Johnny Johnny yes papa, eating sugar no papa, whopping no
ಹೇಳ್ತಾಳೆ ಸುಮ್ಮನೆ.
ಬಂದಿದ್ದಾಯ್.
Johnny Johnny yes papa, eating sugar no papa, telling lies no papa.
No papa,
Open your mouth.
Open your mouth.
Open your mouth.
ಹಾ ಹಾ ಹಾ. Action ಮಾಡಿದ್ದು ತೋರ್ಸಲ್ಲ.
ಆಕ್ಷನ್ ಮಾಡ್ತಾರೆ.
ಆ್ಯಕ್ಷನ್ ಮಾಡಬೇಕು.
ಅದು ಆಸೆ ಮಾಡಕ್ ನೋಸಯ.
ನಿಮ್ಮ ಮ್ಯಾಮ್ ಹೇಳ್ಕೊಟ್ಟಿಲ್ಲ ಆ ಥರ ಆ್ಯಕ್ಷನ್ ಮಾಡೋದು?
ನೋಡಿ, ಹಿಂಗ್ ನಗೆ
ಹ್ಞೂ, ಆ ಥರ ಎಲ್ಲ ಮಾಡಬೇಕು. ಆ್ಯಕ್ಷನ್ ಮಾಡಿ ಹೇಳ್ಬೇಕು, ಅವಾಗೇ ಚೆನ್ನಾಗಿರೋದು.
ಚೆನ್ನಾಗಿರೋದು, ಆಕ್ಷನ್ ಮಾಡಬೇಕು.
ಜೋನಿ.
ಆಮೇಲೆ ನೆಕ್ಸ್ಟ್ ಇನ್ಯಾವುದು?
ಆಮೇಲೆ ಜಾನಿ ಜಾನಿ ನೋ.
ಹೇಳು.
ಆಯ್ತು, ಜಾನಿ ಜಾನಿ ಆಯ್ತು.
ಜಲ್ದಿ ಜಲ್ದಿ ಹೇಳು ಇವಾಗ.
ಓಕೆ, ಜಾನಿ ಜಾನಿ ಆಯಿತು, ನೆಕ್ಸ್ಟ್ ಹೇಳು.
ಆಮೇಲೆ ತಿನ್ಕಾಯ್ ತಿನ್ಕಾಯ್.
ಹ್ಞೂ, ಹೇಳು.
ತಿನ್ಕಾಯ್ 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 ಇತ್ತೆ ಸಾಯ್ ಅವ್ವ ಅಂತ ವೇತೆ ವಾರ್ ಅಪ್ಪ ಬರುತ್ತ ಯೋಸೆ ವಾರ್ ಏಕೆಂದರೆ in the sky.
ಹಾಂ, ಆ ಥರ ಆ್ಯಕ್ಷನ್ ಮಾಡಿ ತೋರಿಸ್ಬೇಕು.
ಹಂಗೆ ತೋರಿಸ್ಬೇಕು.
ಹ್ಞೂ, ನೆಕ್ಸ್ಟ್ ಏನು ಹೇಳ್ಕೊಟ್ಟಿದ್ದಾರೆ?
ನೀನು ಮಾಡೋದು.
ಹ್ಞೂ, ಮಾಡು.
ಚಪ್ಪಲೆ.
ನಾನು ಮಾಡ್ತೀನಿ.
ಹ್ಞೂ.
ನಾನು ಮಾಡಲ್ಲ. ಹ್ಞೂ, ಹೇಳು ಬೇರೆ ಬೇರೆ.
ಹ್ಞೂ.
ಹ್ಞೂ, ಬೇರೆ ಬೇರೆ.
ಆಮೇಲೆ ಇನ್ನೇನು ಹೇಳ್ಕೊಡೋದು ಅಂದರೆ ಎಷ್ಟು ಪಿ.
ಹ್ಞೂ, ಹೇಳು ಹೇಳು.
ಇನ್ನು ಹೇಳ್ಕೊಂಡ್ರೆ ಇದು.
ಹ್ಞೂ, ಹೇಳು.
ಇದು ಜಾನಿ ಜೋ ನೋ ಪಿನ್ಕಾಯ್ ತಿಂತ.
ಅದು ಹೇಳ್ದಲ್ಲ.
ಆಮೇಲೆ ಜಾನಿ ಜಾನಿ.
ಆಯಿತು, ನೆಕ್ಸ್ಟು.
ಆಮೇಲೆ
ಬೆಂಡೆಕಾಯಿ.
ಬೆಂಡೆಕಾಯಿ ನೋ.
ಬೆಂಡೆಕಾಯಿ.
ನೋ ಜೈ.
ಕಾಯಿ ಎಲ್ಲಿದೆ?
ಅದು ನೋ.
ತೋಟದಲ್ಲಿದೆ.
ನೋ.
ಇನ್ನೇನು ಹೇಳು.
ತಿನ್ಕಾಯ್ ತಿನ್ಕಾಯ್ ಎಸ್ ಪಾಪ.
ಹ್ಞೂ, ಹೇಳು.
ತಿನ್ಕಾಯ್ ತಿನ್ಕಾಯ್ ಎಸ್.
ಮನೆ ಅಲ್ಲಿ ಕೂತ್ಕೋ. ಹ್ಞೂ, ಹೇಳು.
ಇದು ಬಟ್ಟೆಯ ಕೊಳೆ.
ಫಸ್ಟ್ನಿಂದ ಹೇಳು, ಚೆನ್ನಾಗಿ ಹೇಳಲಿಲ್ಲ.
ಹೇಳು.
ನಂಗೆ ಅರ್ಥನೇ ಆಗಿಲ್ಲ.
ಮಳೆ ಬಂತು ಮಳೆ, ಕೊಡೆ ಇರುತ್ತು ನೊರೆ.
ಹ್ಞೂ, ಹೇಳು.
ಬಟ್ಟೆಯ ಕೊಳೆ, ಬಿಸಿಲು ಬಂತು ಬಿಸಿಲು, ಟೋಪಿ ಟೋಪಿ ತನಗೆ ಬಾವಿನಲ್ಲಿ ನೀರು ಸೇದಿ ಸೋಪು ಹಾಕಿ ಹೊಗೆ.
ಕೊಳೆ.
Very good. Next.
Next ಬೇರೆ ಹೇಳು.
ನೆಕ್ಸ್ಟ್.
ಹಾಂ.
ತಿನ್ಕಾಯ್ ತಿನ್ಕಾಯ್.
ಹ್ಞೂ, ಆಯ್ತಲ್ಲಪ್ಪ.
ಇನ್ನೇನು?
ಬೇರೆ ಹೇಳು.
ನಮ್ಮ ಏನು?
ಕೊಟ್ಟಿತ್ತು. ಮಳೆ ಬಂತು ಮಳೆ. ಏ, ಫೋನ್ ಮಾಡು.
ನಾನು ಫೋಟೋ ಎಲ್ಲ ಅಲ್ಲಿ ಮಾಡ್ತಾ ಇರೋದು, ನಾನು ಫೋಟೋಗಲ್ಲ ಮಾಡಿ, ನೀನು ಹೇಳು.
ಅವು ಅಲ್ಲಿ ಹೇಳ್ತಾ ಇರೋದು.
ಮಳೆ ಬಂತು ಮಳೆ, ಕೊಡೆ ಕೊಡೆ ಹಿಡಿತು ಮಳೆ,
ಹ್ಞೂ.
ಹಾಂ,
ನನ್ನಿನ ಜಾರಿ ಬಿದ್ದು ಬಟ್ಟೆಯ ಕೊಳೆ, ಬಿಸಿಲು ಬಂತು.
ಏ, ಈ ಕಡೆ ನೋಡ್ಕೊಂಡು ಹೇಳು.
ಈ ಕಡೆ ನೋಡ್ಕೊಂಡು ಹೇಳು, ನನ್ನ ಕಡೆ ನೋಡು.
ಬಿಸಿಲು
ನಾನು ನಿಲ್ಲಂಗ್ ನೀನು ನೋಡಲ್ಲ, ಹೋಗಮ್ಮ.
ಬಿಸಿಲು ಬಂತು ಬಿಸಿಲು.
ನಾನು ನೋಡ್ತೀನಿ ನಿನ್ನ ಎಲ್ಲ.
ನೀನು ಅಲ್ಲಿ ಮರ್ತೋಗ್ತಾ ಇರ್ತೀಯ ಟಿವಿ ನೋಡಿದ್ರೆ.
ಇಲ್ಲಿ ನೋಡು, ನನ್ನ ಕಡೆ ನೋಡ.
ಬಿಸಿಲು ಬಂತು ಬಿಸಿಲು, ಟೋಪಿ ಟೋಪಿದ್ದಲ್ಲಿ ಬಾವಿನ ನೀರು ಸೇರಿ ಸೋಪು ಹಾಕಿ ಸೋಪು ಹಾಕಿ ಹೋದೆ.
ಹೋಗಮ್ಮ ನೀನು. ಈಗ ನನ್ನ ಕಡೆ ನೋಡ,
ಅರ್ಥನೇ ಆಗಿಲ್ಲ ನನಗೆ, ಇನ್ನೊಂದ್ಸರಿ ಹೇಳು.
ಅತ್ತೆ ನೋಡ್ಕೊಂಡು ಹೇಳು.
ನಾನು ನೋಡ್ಕೊಂಡಿದ್ದೆ.
ಅಲ್ಲಿ ನೋಡಬೇಡ, ಅಲ್ಲೇ ನೀನು ಮರ್ತೋಗ್ತೀಯಾ.
ಇಲ್ಲಿ ನೋಡು,
ಮಳೆ ಬಂತು ಮಳೆ, ಕೊಡೆ.
ಈ ಕಡೆ ನೋಡಲ್ಲ.
ಇರೋ ಒಂದು ನಿಮಿಷ. ಹ್ಞೂ, ನೀನು ಹೇಳು.
ಹೇಳು ಇವಾಗ.
ನಾನು ಟೀ ಹಾಕ್ತಿರ್ತೀಯ?
ಏಯ್ ಚಿನ್ನಿ, ನೀನು ಮರ್ತೋಗ್ತೀಯ, ಹೇಳು.
I TV ಹಾಕೊಂಡು ಅದೊಂದು ಹೇಳ್ಬಿಡು ಇವಾಗ, ಹೇಳ್ಬಿಡು.
ಬೇಗ ಮಲ್ಕೊಳ್ಳೋಣ, ಬೇಗ ಮಲ್ಕೊಳ್ಳೋಣ, ಹೇಳು.
ನಾನು ಟಿವಿ ಹಾಕ್ತೀನಿ.
ಸರಿ, ಫಸ್ಟ್ ಹೇಳ್ಬಿಡು, ಆಮೇಲೆ ಹಾಕ್ತೀನಿ.
ನಾನು ಹಾಕ್ತೀನಿ.